ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನೆಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ಇನ್ನೇನು 2025 ಬರ್ತಾ ಇದೆ. ಈ 2025ರಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿಯ ಫಲಾಫಲಗಳು ಉಂಟಾಗ್ಬೋದು ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವ್ರ ಜೊತೆಗೆ ಇದನ್ನು ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ನಮ್ಮ ಮಿಥುನ ರಾಶಿ, ಈ ಮಿಥುನ ರಾಶಿಯವರು ಯಾವಾಗ್ಲೂ ಕೂಡ ನಗುನಗುತ್ತಾ ಇರುವವರಲ್ಲ, ತುಂಬಾನೇ ಕಮ್ಯುನಿಕೇಟ್ ಮಾಡ್ತಾರೆ, ಚಟಪಟ ಅಂತ ಮಾತಾಡ್ತಾರೆ, ತುಂಬಾ ಮಾತಾಡ್ಬೇಕು ಇವ್ರಿಗೆ, ತುಂಬಾ ತುಂಬಾ ಆ ಸ್ನೇಹಿತರ ಜೊತೆಗೆ ಇರ್ತಾರೆ, ತುಂಬಾ ಒಂದು ಗ್ರೂಪ್ ಅನ್ನ ಕಟ್ಟಿಕೊಂಡು ಕೂಡ ಇರ್ತಾರೆ. ಇವ್ರಿಗೆ ಸ್ನೇಹಿತರಿಲ್ಲದೆ ಇವ್ರು ಇರುವುದೇ ಇಲ್ಲ ಅಲ್ವಾ? ಒಂದು ವೇಳೆ ಎನ್ಸ್ಕೊಳ್ಳಿ, ಒಂಟಿಯಾಗಿರ್ಲಿಕ್ಕೆ ಚಾನ್ಸೇ ಇಲ್ಲ. ಯಾರಾದ್ರೂ ಇವ್ರ ಪಾಲಿಗೆ ಇರ್ಲೇಬೇಕು ಅನ್ನೋ ಇಂಡಿಕೇಶನ್ ಅದು. ಒಬ್ಬರು ಅಥವಾ ಇಬ್ರು ಸ್ನೇಹಿತರದ್ದು ಬಹಳ ಮುಖ್ಯವಾಗಿ ಇವ್ರ ಪಾಲಿಗಂತೂ ಬಂದೇ ಬಂದಿರ್ತಾರೆ. ಅದು ಬಹಳ ಫೇವರಬಲ್, ಏನೂ ತೊಂದರೆ ಇಲ್ಲ. ಆನಂತರ ಒಂದು ಮಾತು ನೆನ್ಪಿಟ್ಕೊಳ್ಬೇಕು, ಮಿಥುನ್ ರಾಶಿಯವರು ಎಲ್ಲಾ ರೀತಿಯಲ್ಲೂ ಪರವಾಗಿಲ್ಲ, ಬಟ್ ಸಡನ್ ಔಟ್ ಬಸ್ಟ್ ಇರ್ತಾರಲ್ಲ, ತುಂಬಾ ಸಿಟ್ಟು ಬರುತ್ತೆ, ವಿಪರೀತ ರೀತಿ ಸಿಟ್ಟು ಬರುತ್ತೆ. ಒಂದ್ ಸ್ವಲ್ಪ ವಿಚಾರ ಹೆಚ್ಚು ಕಡಿಮೆ ಆದ್ರೂ ಅದ್ರಲ್ಲಿ ತುಂಬಾನೇ ಸಿಟ್ಟು ಮಾಡ್ಕೊಳ್ತಾರೆ. ಅದೆಲ್ಲ ಒಂದು ನೆಗೆಟಿವ್ ಪಾಯಿಂಟ್ ಕೂಡ ಇವರಲ್ಲಿ ಇದ್ದೇ ಇರುವಂತದ್ದು. ಬಟ್ ನಾನೇನ್ ಹೇಳ್ತೀನಿ ಅಂದ್ರೆ, ಮಿಥುನ ರಾಶಿಯವರಿಗೆ ಒಂದು ಟೆಕ್ನಿಕ್ ಹೇಳಿಕೊಡ್ತೇನೆ. ಸೊ ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇದರ ಮುಖಾಂತರ ನಿಮ್ಮ ಲೈಫಲ್ಲಿ ಬರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳು ಅಲ್ಲಿಂದಲೇ ದೂರ ಆಗ್ತವೆ. ಓಕೆ, ನಾವು ಹೇಳ್ತೇನೆ 2025ರಲ್ಲಿ ಏನಾಗುತ್ತೆ ಅಂತ. ನೀವೇನ್ ಮಾಡ್ಬೇಕು, ನಿಮ್ಮ ಒಡ ಹುಟ್ಟಿದವ್ರು ಯಾರಿದ್ದಾರೆ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಡ ಹುಟ್ಟಿದವ್ರು ಯಾರಿದ್ದಾರೆ, ಸೊ ಅವ್ರ ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಮೇಂಟೈನ್ ಮಾಡಿ. ಒಡ ಹುಟ್ಟಿದವ್ರು ಮತ್ತೆ ನಿಮ್ಮ ಸರೌಂಡಿಂಗ್ಸ್, ಅಕ್ಕಪಕ್ಕದ ಮನೆಯವರು. ಓಕೆ, ನಿಮ್ಮ ಅಕ್ಕಪಕ್ಕದ ಮನೆಯವರು ಯಾರಿರ್ತಾರೆ ಅವ್ರ ಜೊತೆಗೆ ರಿಲೇಶನ್ಶಿಪ್ ಅನ್ನ, ಅಂದ್ರೆ ಒಂದು ಒಳ್ಳೆಯ ಬಾಂಧವ್ಯವನ್ನ ಬೆಳೆಸ್ಕೊಳ್ಳಿ. ಅದರ ಜೊತೆಗೆ ಒಡ ಹುಟ್ಟಿದವರು, ಅಣ್ಣ ಇರ್ಬೋದು, ಅಕ್ಕ ಇರ್ಬೋದು, ತಮ್ಮ ಇರ್ಬೋದು, ತಂಗಿ ಇರ್ಬೋದು, ರಕ್ತ ಸಂಬಂಧಿಗಳು, ಅವ್ರ ಜೊತೆಗೆ ಒಂದು ಒಳ್ಳೆ ರಿಲೇಶನ್ಶಿಪ್ ಅನ್ನ ನೀವು ಮೇಂಟೈನ್ ಮಾಡ್ಕೊಂಡಾಗ ಆ ಲೈಫಲ್ಲಿ ನಿಮ್ಮ ಒಂದಷ್ಟು ಸಮಸ್ಯೆಗಳು, ಒಂದಷ್ಟು ತೊಂದರೆಗಳು ಅಲ್ಲಿಂದನೇ ದೂರ ಆಗ್ಲಿಕ್ಕೆ ಶುರು ಆಗ್ತವೆ. ಒಂದು ವೇಳೆ ನಿಮ್ಮ ಒಡ ಹುಟ್ಟಿದವರ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟು ಈಗಲೂ ಅಂದಾಗ ಡೆಫಿನೆಟ್ ಆಗಿ ನಿಮ್ಗೆ ಲೈಫಲ್ಲಿ ಬಹಳಷ್ಟು ಹಿನ್ನಡೆಗಳನ್ನ ನೋಡಬೇಕಾದಂತಹ ಅನಿವಾರ್ಯತೆ ಮಿಥುನ್ ರಾಶಿಯವರಿಗೆ ಬಂದೇ ಬರ್ತದೆ. ಹೇಗಿದ್ರು ಕೂಡ ಇವರು ಮೋಟಿವೇಶನಲ್ ಸ್ಪೀಕರ್ಸ್ ಆಗಿರ್ತಾರೆ, ಕೆಲವರೆಲ್ಲ ಸ್ಪೋರ್ಟ್ಸ್ ಅಲ್ಲಿ ಹೋಗಿರ್ತಾರೆ, ಕೆಲವರೆಲ್ಲ ಟೀಚರ್ಸ್ ಆಗಿರ್ತಾರೆ, ಮಕ್ಕಳ ಜೊತೆಗೆ ಇರ್ತಾರೆ, ಶಾಲಾ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾರೆ. ಅಂತವರೆಲ್ಲ ಮಿಥುನ್ ರಾಶಿಯವರು ಬಹಳ ಹೆಚ್ಚಾಗಿರುವಂತ ಸಾಧ್ಯತೆ ತೀರಾ ಜಾಸ್ತಿ. ಪರವಾಗಿಲ್ಲ, ಭಗವಂತ ಒಳ್ಳೆ ಲೈಫನ್ನು ನಿಮ್ಗೆ ಕೊಟ್ಟಿರ್ತಾನೆ. ಬಟ್ ಯಾವಾಗ ನೀವು ನಿಮ್ಮ ಒಡ ಹುಟ್ಟಿದವರ ಜೊತೆಗೇನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾರೆ, ಆವಾಗ ಏನಾಗುತ್ತೆ, ಒಂದೇದಾಗಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಕೂಡ ನಿಮ್ಗೆ ಏಳಿಗೆ ಬರಲ್ಲ. ಅಲ್ಲಿ ಕೂಡ ನೀವು ಕೆಲವು ವಿಚಾರಗಳಲ್ಲಿ ಸಮಸ್ಯೆಗಳನ್ನ 100% ಅನುಭವಿಸ್ತೀರಾ. ಅದರ ಜೊತೆಗೆ ಸ್ಯಾಲ್ರಿ ವಿಚಾರ ಇರ್ಬೋದು, ಇನ್ನಿತರ ಯಾವುದೇ ವಿಚಾರಗಳಲ್ಲಿ ಕೂಡ ಪ್ರೊಸೀಡ್ ಆಗ್ಲಿಕ್ಕೆ ಅದು ಬಿಡುದಿಲ್ಲ. ಅದಕ್ಕೋಸ್ಕರ ಇರುವಂತ ಒಂದೇ ಒಂದು ಟೆಕ್ನಿಕ್ ನಾನು ಹೇಳಿರುವಂತದ್ದನ್ನ ಫಾಲೋ ಮಾಡಿ ನೋಡಿ. ಇದರ ಮುಖಾಂತರ ಡೆಫಿನೆಟ್ ಆಗಿ ನಮ್ಮ ಮಿಥುನ್ ರಾಶಿಯವರು ಗೆದ್ದೇ ಗೆಲ್ತೀರಾ. ಇನ್ನು ಮಿಥುನ್ ರಾಶಿಯವರಿಗೆ 2024ರಲ್ಲಿ ಏನಾಗಿತ್ತು, ಅವ್ರಿಗೆ ಶನಿ ಮಹಾರಾಜ ಭಾಗ್ಯಾಧಿಪತಿ ಆತ ಏನ್ ಮಾಡಿದ, ಭಾಗ್ಯದಲ್ಲಿ ಭ್ರಮಣ ಮಾಡಿದ. ಓಕೆನಾ, ಭಾಗ್ಯದಲ್ಲಿನೇ ಆತ ಭ್ರಮಣ ಮಾಡ್ತಾ ಇದ್ದಾನೆ ಶನಿ ಮಹಾರಾಜ. ಸೊ ಇಲ್ಲೇನಾಗುತ್ತೆ, ಶನಿ ಮಹಾರಾಜ ನಿಮ್ಮ ಭಾಗ್ಯಾಧಿಪತಿ ಕೂಡ, ಜೊತೆಗೆ ಅಷ್ಟಮಾಧಿಪತಿ ಕೂಡ ಭಾಗ್ಯದಲ್ಲಿ ಭ್ರಮಣ ಮಾಡಿದ, ತನ್ನ ಮೂಲ ತ್ರಿಕೋನ ರಾಶಿಯಲ್ಲಿದ್ದಾನೆ. ಸೊ ನೀವೇನ್ ಮಾಡಿರ್ತೀರ, ಕೆಲವರೆಲ್ಲ ತುಂಬಾ ಟೆನ್ಷನ್ ಯಾವ್ದ್ರಲ್ಲಿ ಆಗಿರುತ್ತೆ ನಿಮ್ಗೆ 2024ರಲ್ಲಿ? ಕಾರ್ಯಕ್ಷೇತ್ರದಲ್ಲಿ ಸ್ಟೇಟಸ್ ಅನ್ನ ಕ್ರಿಯೇಟ್ಸ್ ಮಾಡ್ಕೊಳ್ಬೇಕು, ಸ್ಟೇಟಸ್ ಬೇಕು, ಆ ಮಟ್ಟಕ್ಕೆ ಹೋಗ್ಬೇಕು, ಅಧಿಕಾರದ ಮಟ್ಟಕ್ಕೆ ಹೋಗ್ಬೇಕು, ಅದು ಇನ್ನೇನೋ ಚೇಂಜ್, ಅದರ ವಿಚಾರದಲ್ಲಿ ತುಂಬಾನೇ ಚಿಂತೆ ಮಾಡ್ಕೊಂಡಿರುವವರು ನೀವಾಗಿರ್ತೀರಾ. ಅದರ ಜೊತೆಗೆ ಸ್ಯಾಲರಿಯಲ್ಲಿ ಇನ್ಕ್ರೀಸ್ ಆಗ್ಬೇಕು, ಅದರ ಬಗ್ಗೆ ತುಂಬಾ ಚಿಂತನೆ ಮಾಡ್ಕೊಂಡವರು ನೀವಾಗಿರ್ತೀರಾ 2024ರಲ್ಲಿ. ಓಕೆನಾ? ಸೊ ತೊಂದರೆ ಇಲ್ಲ, ಅದು ಮಾಡ್ಕೊಳ್ಳೋದು ಸಹಜ ರೀತಿಯಲ್ಲಿ. ಕೆಲವರಿಗೆ ಅದು ಆಗಿರ್ತದೆ, ಇನ್ನು ಕೆಲವರಿಗೆ ಆಗಿರಲ್ಲ. 2025ರಲ್ಲಿ ಏನಾಗುತ್ತೆ ಅದರ ಬಗ್ಗೆ ಕೂಡ ನಿಮ್ಗೆ ಮಾತಾಡ್ಲಿಕ್ಕೆ ಶುರು ಮಾಡ್ತೇನೆ. ಓಕೆನಾ? 2024ರಲ್ಲಿ ಗುರು ಮಹಾರಾಜ ನಿಮ್ಗೆ ಏನ್ ಮಾಡ್ತಾನೆ ಆತ, ನೋಡಿ, ಶನಿ ಮಹಾರಾಜ ಭಾಗ್ಯದಲ್ಲಿರುವಾಗ ಒಂದಷ್ಟು ಒಳ್ಳೆ ರಿಸಲ್ಟ್ ಅನ್ನ 100% ನೀವು ಅನುಭವಿಸಿರ್ತೀರ, ತೊಂದರೆ ಇಲ್ಲ. ಈಗ ಅಲ್ಲಿ ಕಾರ್ಯಕ್ಷೇತ್ರದಲ್ಲಿ ಇನ್ಸಲ್ಟ್ ಆಗಿರ್ತದೆ, ತೊಂದರೆ ಆಗಿರ್ತದೆ, ಸ್ಯಾಲ್ರಿ ಎಲ್ಲೊಂದ್ ಕಡೆ ಸ್ಟಕ್ ಆಗಿರ್ತದೆ, ಬಂದಿರುದಿಲ್ಲ, ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಮೇಲೆ ದರ್ಪ ತೋರಿರ್ತಾರೆ, ನಿಮ್ಗೆ ನೀಚತನ ತೋರಿಸಿರ್ತಾರೆ, ಇದೆಲ್ಲ ಒಂದು ಅನುಭವಿಸ್ಕೊಂಡು ಆಲ್ಮೋಸ್ಟ್ ಬಂದಿರ್ತೀರ. 2025ರಲ್ಲಿ ಏನಾಗುತ್ತೆ ಅದ್ರ ಬಗ್ಗೆ ಮಾತಾಡೋಣ. ಓಕೆ, ಅದರ ಜೊತೆಗೆ ಗುರು ಮಹಾರಾಜ 2024ರಲ್ಲಿ ಆತ ಎಲ್ಲಿದ್ದಾನೆ? ನಿಮ್ಮ ಚಂದ್ರನಿಂದ 12ನೇ ಮನೆಯಲ್ಲಿದ್ದಾನೆ. ಚಂದ್ರನಿಂದ 12th house ಅಲ್ಲಿ ಗುರು ಮಹಾರಾಜ ಹೋಗ್ತಾ ಇದ್ದಾನೆ. ಸೊ ಇದರ ಅರ್ಥ ಏನು? ಎಲ್ಲೊಂದ್ ಕಡೆ ಗುರುಬಲ ಇಲ್ಲ ಅಂತ ಆಯ್ತು. ಗುರುಬಲ ಇಲ್ಲ ಒಂದನೇದಾಗಿ, ಖರ್ಚು ವೆಚ್ಚಗಳು ವಿಪರೀತ ಜಾಸ್ತಿ ಆಗಿರುವಂತದ್ದು ನಿಮ್ಗೆ 2024ರಲ್ಲಿ. ಅದರಲ್ಲಿ ಖರ್ಚು ವೆಚ್ಚ ಯಾವುದಕ್ಕೆ ಬೇಕಾಗಿ? ಆಧ್ಯಾತ್ಮಕ್ಕೆ ಬೇಕಾಗಿ, ಆನಂತರ ನಿಮ್ಮ ದೈವ ದೇವರಿಗೆ ಬೇಕಾಗಿ ಅಲ್ವಾ? ಯಾರೋ ನಿಮ್ಮ ದೈವ ದೇವರ ಒಂದು ಗುಡಿ ಏನಿದೆ ಅದನ್ನ ಕೆಲವರಲ್ಲಿ ಜೀರ್ಣೋದ್ಧಾರ ಮಾಡಿಸಿರ್ತಾರೆ, ಆಧ್ಯಾತ್ಮದಲ್ಲಿ ಹೋಗಿರ್ತಾರೆ. ಇನ್ನು ಕೆಲವರೆಲ್ಲ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ದುಡ್ಡನ್ನ ಕೊಟ್ಟಿರ್ತಾರೆ, ಇನ್ನು ಕೆಲವರೆಲ್ಲ ಡೊನೇಷನ್ ಹೀಗೇನೆ ಮಾಡಿರ್ತಾರೆ, ಇನ್ನು ಕೆಲವರೆಲ್ಲ ಪರಿಕರಗಳನ್ನ ಕೊಟ್ಟಿರ್ತಾರೆ. ಏನಾದ್ರೂ ದೇವಸ್ಥಾನಕ್ಕೆ ಬೇಕಾಗಿ, ಧರ್ಮಕ್ಕೆ ಬೇಕಾಗಿ, ನ್ಯಾಯಕ್ಕೆ ಸಾರಿ ಧರ್ಮಕ್ಕೆ ಬೇಕಾಗಿ, ಆಧ್ಯಾತ್ಮಕ್ಕೆ ಬೇಕಾಗಿ ನೀವು ಹಣಕಾಸನ್ನ 2024ರಲ್ಲಿ ಖರ್ಚು ಮಾಡಿಕೊಂಡಿರುವ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಒಂದು ಇಂಡಿಕೇಶನ್ ಇದೆ. ಇನ್ನು ಕೆಲವರಿಗೆಲ್ಲ ಸ್ವಲ್ಪ ಮದುವೆ ಜೀವನ ಡಿಸ್ಟರ್ಬೆನ್ಸ್ ಆಗಿರುವಂತದ್ದು, ಮದುವೆಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುವಂತದ್ದು, ಆನಂತರ ಕೆಲವರಿಗೆಲ್ಲ ವಿದೇಶಕ್ಕೆ ಹೋಗುವಾಗ ಡಿಸ್ಟರ್ಬೆನ್ಸ್ ಆಗಿರುವಂತದ್ದು, ಹಣಕಾಸಿನ ವಿಚಾರ ಸಿಕ್ಕಾಕೊಂಡಿರುವಂತದ್ದು, ಖರ್ಚು ವೆಚ್ಚ ವಿಪರೀತ ಜಾಸ್ತಿ ಆಗಿರುವಂತದ್ದು, ಈ ಪರಿಸ್ಥಿತಿ ಕೂಡ ಇತ್ತು. ಇನ್ನು ಕೆಲವರೆಲ್ಲ ಕೆಲಸವನ್ನ ಸ್ಟೆಬಿಲಿಟಿಗೆ ತರೋಣ, ಒಂದು ಸ್ಟೇಬಲ್ ಇರುವಂತಹ ಕೆಲಸವನ್ನ ಮಾಡೋಣ ಅಂತ ಪ್ರಯತ್ನ ಮಾಡಿ ಕೆಲವರು ಹೋದವರು ಇದ್ದಾರೆ, ಇನ್ನು ಕೆಲವರು ಫೇಲ್ ಆದವರು ಕೂಡ ಖಂಡಿತ ಇದ್ದೇ ಇರ್ತಾರೆ. ಹಾಗಾದ್ರೆ 2024ರಲ್ಲಿ ಇದನ್ನೆಲ್ಲ ಅನುಭವಿಸಿ ಬಂದಿದ್ದೀರಾ ಅಂದಾಗ ಈಗ 2025ರಲ್ಲಿ ಏನಾಗುತ್ತೆ ಅದರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಈಗ ಬಂದ್ಮೇಲೆ 2025ರಲ್ಲಿ ಏನಾಗುತ್ತೆ? ಓಕೆನಾ? 2025 ಓಕೆ ನೋಡ್ಕೊಳ್ಳಿ. ಈ ಒಂದು ಪ್ರಿಡಿಕ್ಷನ್ಸ್ ಏನಿದೆ ಇದು ಗೋಚಾರದ ಮೇಲಿಂದ ಪ್ರಿಡಿಕ್ಷನ್ಸ್ ಇರ್ತದೆ, ಇದು ಫೈನಲ್ ಅಂತೂ ಖಂಡಿತ ಅಲ್ಲ. ನಿಮ್ಮ ನ್ಯಾಟಲ್ ಚಾರ್ಟ್ ಏನಿದೆ, ನಿಮ್ಮ ಲಗ್ನ ಚಾರ್ಟ್ ಏನಿದೆ, ಅದರ ಜೊತೆಗೆ ಇದನ್ನ ನೀವು ಸ್ವಲ್ಪ ಕಂಬೈನ್ ಮಾಡಿ ಅಂತ ಹೇಳ್ತೀನಿ. ಆವಾಗ ಗೋಚಾರದ ಗ್ರಹಗಳು ಯಾವ ರೀತಿ ಇಂಪ್ಯಾಕ್ಟ್ ಅನ್ನು ನಿಮಗೆ ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಉಂಟು ಅದು ಖಂಡಿತ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಇದೊಂದು ರಫ್ ಐಡಿಯಾ ಮಾತ್ರ ನಿಮಗೆ ಕೊಡಬಲ್ಲದು. 2025ರಲ್ಲಿ ಯಾವ ರೀತಿ ಘಟನೆಗಳು ಘಟಿಸಬಹುದು, ಅಥವಾ ನಾವು ಯಾವ ರೀತಿಯಲ್ಲಿ ಹೋಗಬೇಕು, ಅಥವಾ ಯಾವ ಪ್ರಿಕಾಷನ್ಸ್ ಅನ್ನ ನಾವು ಪಡ್ಕೊಳ್ಬೇಕು ಎನ್ನುವುದರ ಬಗ್ಗೆ ಖಂಡಿತ ನಿಮಗೆ ಇದು ತಿಳಿಸ್ಕೊಡುತ್ತೆ, ಅದರಲ್ಲಿ ತೊಂದರೆ ಇಲ್ಲ. ಓಕೆನಾ? ಈಗ ನೋಡ್ಕೊಳ್ಳಿ, ಈಗ ಏನಾಗುತ್ತೆ 2025ರಲ್ಲಿ ಬಹಳ ಮುಖ್ಯವಾದ ಘಟನೆ ಏನ್ ಘಟಿಸ್ತದೆ ಅಂತ ಅದ್ರ ಬಗ್ಗೆ ಹೇಳ್ತೇನೆ. ನಾನು ಹೇಳ್ತೀನಿ, ನಮ್ಮ ಮಿಥುನ ರಾಶಿಯವರಿಗೆ 2025ರಲ್ಲಿ ಸ್ಯಾಲ್ರಿಯಲ್ಲಿ ಇನ್ಕ್ರೀಸ್ ಆಗುತ್ತೆ, 100% ಸ್ಯಾಲ್ರಿಯಲ್ಲಿ ಇನ್ಕ್ರೀಸ್ ಆಗುತ್ತೆ.
ಆನಂತರ ನಿಮ್ಮ ಲಾಭದಲ್ಲಿ ಇನ್ಕ್ರೀಸ್ ಆಗುತ್ತೆ. ಇದೊಂದು ದೊಡ್ಡ ರಿಸಲ್ಟ್ ಇರ್ತದೆ ನಿಮ್ಗೆ 2025ರಲ್ಲಿ. ಯಾಕಂದ್ರೆ 2024ರಲ್ಲಿ ಅದಕ್ಕೆ ಬೇಕಾಗಿನೇ ಒಂದಷ್ಟು ಪ್ರಯತ್ನ ಮಾಡಿರ್ತೀರಾ, ಒಂದಷ್ಟು ಸಾಹಸ ಪಟ್ಟಿರ್ತೀರಾ, ಒಂದಷ್ಟು ಕೆಲಸ ಚೇಂಜ್ ಮಾಡ್ಲಿಕ್ಕೂ ಕೂಡ ನೋಡಿರ್ತೀರಾ, ಒಂದಷ್ಟು ಸ್ಟೆಬಿಲಿಟಿಯನ್ನು ಹುಡುಕಿರ್ತೀರಾ. ಬಟ್ ಈ ಮೂಮೆಂಟ್ ಅಲ್ಲಿ 2025ರಲ್ಲಿ ನಿಮ್ಮ ಒಂದು ಸ್ಯಾಲರಿಯ ವಿಚಾರದಲ್ಲಿ ಇನ್ಕ್ರೀಸ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದ್ದೇ ಇದೆ. ಖಂಡಿತ ನೀವು ಅದಕ್ಕೆ ಬೇಕಾ ಪ್ರಯತ್ನ ಮಾಡಿ, ತುಂಬಾನೇ ಫೇವರಬಲ್ ಆಗುತ್ತೆ ಒಂದು. ಎರಡನೇದಾಗಿ ಮಿಥುನ ರಾಶಿಯವರಿಗೆ ಯಾರಿಗೆಲ್ಲ ವಯಸ್ಸಿಗೆ ಬಂದ ಮಕ್ಕಳಿದ್ದಾರೆ, ಓಕೆ, ನೀವು ಮಿಥುನ ರಾಶಿಯವರು, ನಿಮ್ಗೆ ವಯಸ್ಸಿಗೆ ಬಂದ ಮಕ್ಕಳಿದ್ದಾರೆ, ಅಥವಾ ಗಂಡು ಅಥವಾ ಹೆಣ್ಣು, ಅವರ ಮದುವೆ ಮಾಡ್ಬೇಕಂತ ನಿಮ್ಗೆ ಏನಾದ್ರು ತೀವ್ರ ಇಚ್ಛೆ ಇದೆ, ಅಥವಾ ಇಷ್ಟವರೆಗೆ ಪ್ರಯತ್ನ ಮಾಡಿದೆ, ಅದು ಅವರ ಮದುವೆ ಆಗುತ್ತೆ ಅಂತ ಒಂದು ಅವರಿಗೆ ಒಳ್ಳೆ ಪಾರ್ಟ್ನರ್ ಬರ್ತಾರೆ, ಮದುವೆ ಆಗುತ್ತೆ, ಅಚಾನಕ್ ಆಗಿ ಮದುವೆ ನೆರವೇರುತ್ತೆ, ಅಚಾನಕ್ ಆಗಿ ಮದುವೆ ಫಿಕ್ಸ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಖಂಡಿತ ಅದಕ್ಕೆ ಬೇಕಾಗಿ ಕೂಡ ನೀವೊಂದು ಪ್ರಯತ್ನವನ್ನ ಮಾಡ್ಬೋದು, ತೊಂದರೆ ಇಲ್ಲ. ಓಕೆನಾ? ಆನಂತರ ಮೂರನೇದಾಗಿ ಏನಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಗೆ ನಿಮ್ಮ ಒಂದು ಮನೆ ವಿಚಾರ, ಭೂಮಿ ವಿಚಾರದಲ್ಲಿ ಒಂದಷ್ಟು ಪರಿವರ್ತನೆಗಳು ಬರ್ತವೆ ಅಂತ ಇಂಡಿಕೇಶನ್ ಇದೆ. ಒಂದಷ್ಟು ಮನೆ ವಿಚಾರ, ಭೂಮಿ ವಿಚಾರ ಪರಿವರ್ತನೆಗಳು ಬರ್ತವೆ. ಕೆಲವರೆಲ್ಲ ಮನೆ ಕನ್ಸ್ಟ್ರಕ್ಷನ್ ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಅದರ ಬಗ್ಗೆ ಖಂಡಿತ ನೀವು ಪ್ರೊಸೀಡ್ ಆಗ್ಬೋದು, ಅದು ಕೂಡ ಏನು ಸಮಸ್ಯೆ ಅಂತೂ ಖಂಡಿತ ಅಲ್ಲ. ಓಕೆ, ಅದು ಗೊತ್ತಾಯ್ತು. ಆ ನಂತರ ಏನಾಗುತ್ತೆ ನಿಮ್ಗೆ, ನಾನು ಹೇಳ್ತೀನಿ, ಬಹಳ ವಿಶೇಷ ರೀತಿಯಲ್ಲಿ ನಿಮ್ಮ ತಾಯಿಯ ಆರೋಗ್ಯ ಎಲ್ಲೊಂದ್ ಕಡೆ ಕೈ ಕೊಡುತ್ತೆ, ಅದರ ಬಗ್ಗೆ ಗಮನ ಕೊಡ್ಬೇಕಾದಂತ ಅನಿವಾರ್ಯತೆ ಉಂಟು. ತಾಯಿಗೆ ಬಹಳ ವಿಶೇಷ ರೀತಿಯಲ್ಲಿ ತಲೆಗೆ ಸಂಬಂಧಪಟ್ಟಂತ ತೊಂದರೆಗಳು ಅಥವಾ ರಕ್ತಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ತಾಯಿಯನ್ನ ಬಾಧಿಸುವಂತ ಸಾಧ್ಯತೆ ಉಂಟು. ಅದರ ಬಗ್ಗೆ ಗಮನ ಕೊಡಿ, ಮತ್ತೆ ತಾಯಿಗೆ ಟ್ರೀಟ್ಮೆಂಟ್ ಕೊಡಿಸಿ, ತಾಯಿಯ ಸೇವೆಯನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇದು ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಓಕೆನಾ? ಈಗ ನಾವು ಭಾವದ್ಭಾವ ಮಾತಾಡ್ಲಿಕ್ಕೆ ಹೋದ್ರೆ ಬಹಳಷ್ಟು ಮಾತಾಡ್ಬೋದು. ಒಂದೆರಡು ಎಕ್ಸಾಂಪಲ್ ಕೊಡ್ತೇನೆ. ಈಗ ಏನಾಗುತ್ತೆ, 2025ರಲ್ಲಿ ನಿಮ್ಮ ಒಡ ಹುಟ್ಟಿದವರು ಯಾರಿದ್ದಾರೆ ಅವರಿಗೆ ಭಾಗ್ಯದಲ್ಲಿ ಇನ್ಕ್ರೀಸ್ ಆಗುತ್ತೆ ಅನ್ನೋ ಇಂಡಿಕೇಶನ್ ಖಂಡಿತ ಅವರು ಭಾಗ್ಯೋದಯ ಆಗುತ್ತೆ. ಅಥವಾ ವಿದೇಶಕ್ಕೆ ಹೋಗಿ ಆಗ್ಬೋದು, ಇಲ್ಲಿದ್ದು ಕೂಡ ಆಗ್ಬೋದು, ತೊಂದರೆ ಇಲ್ಲ. ಆ ನಂತರ ಇನ್ನೊಂದು ವಿಚಾರ ಏನಿದೆ, ನಿಮ್ಮ ತಂದೆಗೆ ನೀವು ಹೇಳ್ಬೇಕು, ಅವರ ಒಡ ಹುಟ್ಟಿದವರು ಯಾರಿದ್ದಾರೆ, ತಂದೆಯ ಒಡ ಹುಟ್ಟಿದವರು, ಓಕೆನಾ, ನಿಮ್ಮ ಮಾಮ ಮಾಮಿ ಯಾರಾದ್ರೂ ಕೂಡ ಅವ್ರ ಜೊತೆಗೆ ಸಂಬಂಧಗಳನ್ನ ಮೇಂಟೈನ್ ಮಾಡಿ, ಇಲ್ಲಾಂದ್ರೆ ಅವ್ರ ಜೊತೆಗೆ ಜಗಳ ಆಗುತ್ತೆ, ಅನ್ನೆಸೆಸರಿ ಜಗಳ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಇದರ ಬಗ್ಗೆ ಗಮನ ಕೊಡ್ಬೇಕು, ಓಕೆನಾ? ಸೊ ಇದು ಒಂದು ಹಂತದ ಪ್ರಿಡಿಕ್ಷನ್ ಆಯ್ತು. ಸೆಕೆಂಡ್ ಹಂತದಲ್ಲಿ ಏನ್ ಪ್ರಿಡಿಕ್ಷನ್ ಇದೆ ಗೊತ್ತಾ? ನಿಮ್ಮ ಆರೋಗ್ಯ, ಓಕೆನಾ? ಸೊ ನಿಮ್ಮ ಆರೋಗ್ಯ ಅಂದ್ರೆ ನಿಮ್ಗೆ ಎಲ್ಲೊಂದ್ ಕಡೆ ಮಿಥುನ ರಾಶಿಯವರಿಗೆ 2025ರಲ್ಲಿ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ನಿಮ್ಮನ್ನ ಕಾಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಕೆಲವರಿಗೆಲ್ಲ ಮದುವೆ ಜೀವನ ಡಿಸ್ಟರ್ಬೆನ್ಸ್ ಆಗುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಆಗುವಂಥದ್ದು. ಅದು ಆರೋಗ್ಯದಲ್ಲಿ ಏನ್ ಸಮಸ್ಯೆ ಆಗ್ಬೋದು, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್, ಚರ್ಮಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ನಿಮ್ಮನ್ನ ಬಾಧಿಸಬಹುದು. ಅದರ ಜೊತೆಗೆ ನಿಮ್ಗೆ ನರಕ್ಕೆ ಸಂಬಂಧಪಟ್ಟಂತ ದೋಷಗಳು ನಿಮ್ಮನ್ನ ಬಾಧಿಸುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದರ ಜೊತೆಗೆ ಕೆಲವೊಮ್ಮೆ ನಪುಂಸಕತೆ ನಿಮ್ಮನ್ನ ಬಾಧಿಸುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರ ಜೊತೆಗೆ ಎಲ್ಲೋ ಒಂದ್ ಕಡೆ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ನೀವೇನಾದ್ರೂ ದಪ್ಪ ಆಗಿಬಿಟ್ರೆ ಅಲ್ಲಿಂದ ಪ್ರಾಬ್ಲಮ್ ಆಗುವಂತ ಸಾಧ್ಯತೆ ತೀರಾ ಜಾಸ್ತಿ. ಯಾವುದೇ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆದ್ರೂ ಕೂಡ ಅದು ಕ್ರೋನಿಕ್ಗೆ ಕನ್ವರ್ಟ್ ಆಗುವಂತ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ. ಅದನ್ನು ಗುಣಪಡಿಸಲಿಕ್ಕೆ ಕಷ್ಟ ಆಗ್ಬೋದು ನಿಮ್ಗೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಬೆಳಿಗ್ಗೆ ಎದ್ದ ತಕ್ಷಣನೇ ಬಾಯಿ ತೊಳೆಯದೆ ಎರಡು ಗ್ಲಾಸ್ ನೀರನ್ನ ಕುಡಿಯುವಂತ ಅಭ್ಯಾಸವನ್ನ ಮಾಡ್ಕೊಳ್ಳಿ. ವಾಕಿಂಗ್ ಮಾಡಿ, ಆನಂತರ ನಿಮ್ಮ ವ್ಯಾಯಾಮ ಮಾಡಿ, ಆನಂತರ ಪ್ರಾಣಾಯಾಮ ಮಾಡಿ, ಆನಂತರ ನೀವು ಯೋಗ ಕಲೀರಿ ಅಂತ ಹೇಳ್ತೇನೆ. ಸೊ ಇದರ ಮುಖಾಂತರ ಮಿಥುನ್ ರಾಶಿಯವರು ನಿಮ್ಮ ಒಂದು ಆರೋಗ್ಯವನ್ನ ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿಕ್ಕೆ ನಿಮ್ಗೆ 100% ಸಾಧ್ಯತೆ ಉಂಟು. ಅದನ್ನು ಮಾತ್ರ ನೀವು 100% ಮಾಡ್ಲೇಬೇಕು, ಅನ್ಯಥಾ ನಿಮ್ಗೆ ತೊಂದರೆ ಆಗುವಂತ ಸಾಧ್ಯತೆ ಉಂಟು 2025ರಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ. ಇದರ ಬಗ್ಗೆ ಗಮನ ಹರಿಸಿ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಮಿಥುನ್ ರಾಶಿಯವರಿಗೆ ಗೋಚರದ ಪ್ಲಾನೆಟ್ಸ್ ಇನ್ನೇನ್ ಮಾಡುತ್ತೆ ಅದರ ಬಗ್ಗೆ ಅಲ್ವಾ, ಮುಖ್ಯ ರಿಸಲ್ಟ್ ಏನ್ ಬರುತ್ತೆ ಅದರ ಬಗ್ಗೆ ಹೇಳಿದ್ದೇನೆ ನಿಮ್ಗೆ. ಇನ್ನೇನಾಗುತ್ತೆ, ಇಲ್ಲಿ ನಾವು ಇಯರ್ಲಿ ಪ್ರೆಡಿಕ್ಷನ್ ಮಾಡ್ಬೇಕಾದ್ರೆ 4 ಪ್ಲಾನೆಟ್ಸ್ ಅನ್ನ ಮೇಜರ್ ಆಗಿ ತಗೊಳ್ತೇವೆ. ಅದರಲ್ಲಿ ಗುರು ಬರ್ತಾನೆ, ಶನಿ ಬರ್ತಾನೆ, ಕೇತು ಬರ್ತಾನೆ, ರಾಹು ಬರ್ತಾನೆ. ಈ 4 ಪ್ಲಾನೆಟ್ಸ್ ಅನ್ನ ಇಟ್ಕೊಂಡು ನಾವು ಇಯರ್ಲಿ ಪ್ರೆಡಿಕ್ಷನ್ ಅನ್ನು ಮಾಡುವಂತದ್ದು. ಇದಿಲ್ಲ ಇಲ್ಲಿ ನಾವೇನ್ ಮಾಡೋಣ, ರಾಹು ಗುರು ಮತ್ತೆ ಶನಿಯನ್ನ ಇಟ್ಕೊಂಡು ಪ್ರೆಡಿಕ್ಷನ್ ಮಾಡೋಣ, ಬಹಳ ಫೇವರಬಲ್ ಇದೆ. ಈಗ ಏನಾಗುತ್ತೆ, ಇದೇ ಬರುವ ಮಾರ್ಚ್ 29ನೇ ತಾರೀಕು ಶನಿ ಮಹಾರಾಜ ಭಾಗ್ಯದಿಂದ ಏನ್ ಮಾಡ್ತಾನೆ, ನೇರ ದಶಮ ಸ್ಥಾನವನ್ನ ಪ್ರವೇಶ ಮಾಡ್ತಾನೆ. ಓಕೆನಾ, ದಶಮ ಸ್ಥಾನವನ್ನು ಆಲ್ಮೋಸ್ಟ್ ಪ್ರವೇಶ, ಆಲ್ರೆಡಿ ಅಲ್ಲಿ ರಾಹು ಇದ್ದಾನೆ, ಇನ್ನು ದಶಮ ಸ್ಥಾನವನ್ನು ಪ್ರವೇಶ. ಈ ಮೂಮೆಂಟ್ ಅಲ್ಲಿ ಏನಾಗುತ್ತೆ ಗೊತ್ತಾ, ಮಿಥುನ ರಾಶಿಯವರಿಗೆ ದಶಮ ಸ್ಥಾನಕ್ಕೆ ಗುರು ಬರ್ತಾ ಇದ್ದಾನೆ, ಮೀನ ರಾಶಿಗೆ ಬರ್ತಾ ಇದ್ದಾನೆ, ಜಲತತ್ವದ ರಾಶಿಗೆ ಬರ್ತಾ ಇದ್ದಾನೆ. ಸೊ ಆವಾಗ ಏನಾಗುತ್ತೆ, ಯಾವುದೋ ಒಂದು ಪಾರ್ಟ್ ಎಂಡ್ ಆಗುತ್ತೆ ಅಂತ, ಅಂದ್ರೆ ಕಾರ್ಯಕ್ಷೇತ್ರದಲ್ಲಿ ಎಂಡ್ ಆಗುತ್ತೆ, ಕಾರ್ಯಕ್ಷೇತ್ರ ಎಂಡ್ ಆಗ್ಬೋದು, ಕಾರ್ಯಕ್ಷೇತ್ರ ಕ್ಲೋಸ್ ಮಾಡ್ತೀರಾ. ಅದರ ಅರ್ಥ ಏನು, ಹೇಗೆ ಮೀನ ರಾಶಿಗೆ ಶನಿ ಎಂಟ್ರಿ ಮಾಡ್ತಾನೆ, ಹಾಗೇನೆ ನೀವು ಕಾರ್ಯಕ್ಷೇತ್ರನ ಹಿಂದೆ ಮುಂದೆ ನೋಡದೆ ಬಿಟ್ಟು ಬಿಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಬಿಡ್ಬೋದು, ತೊಂದರೆ ಇಲ್ಲ, ಬಟ್ ನಿಮ್ಗೆ ಪ್ರಿಕಾಷನ್ ಬೇಕು. ಏನ್ ಗೊತ್ತಾ, ಅಲ್ಲಿ ಈಗ ಆಲ್ರೆಡಿ ರಾಹು ಇದ್ದಾನೆ, ಮೇ ತಿಂಗಳ ಎಂಡ್ ವರೆಗೆ ರಾಹು ಅಲ್ಲಿ ಇರ್ತಾನೆ. ಸೊ ಹಾಗಾದ್ರೆ ಎಲ್ಲೋ ಒಂದ್ ಕಡೆ ನಿಮ್ಗೆ ಆ ರಾಹು ಕುಂಭ ರಾಶಿಗೆ ಪ್ರವೇಶ ಅಂದ್ರೆ ನಿಮ್ಮ ಭಾಗ್ಯಕ್ಕೆ ಬಂದ ನಂತರ ನೀವು ಕಾರ್ಯಕ್ಷೇತ್ರದಲ್ಲಿ ನೀವು ನಿಮ್ಮ ಕಾರ್ಯಕ್ಷೇತ್ರನ ಬದಲಾವಣೆ ಮಾಡಿ, ಅಲ್ಲಿವರೆಗೆ ಮಾಡ್ಲಿಕ್ಕೆ ಹೋಗಬೇಡಿ. ಆನಂತರ ಸೆಕೆಂಡ್ ಕಾರ್ಯಕ್ಷೇತ್ರ ಯಾವುದೇ ಒಂದು ಕೆಲಸಕ್ಕೆ ಹೋಗ್ತೀರಿ ಅಥವಾ ಯಾವುದೋ ಒಂದು ಕಂಪನಿ ಮಾತಾಡಿದ್ದೀರಿ ಅಂದಾಗ ಅಲ್ಲಿ ಸ್ಯಾಲ್ರಿ ಏನಿದೆ ಮತ್ತೆ ಅಲ್ಲಿ ಸ್ಟೆಬಿಲಿಟಿ ಏನಿದೆ, ಅಲ್ಲಿ ಏನಿರ್ತದೆ ಅದನ್ನ ನೋಡ್ಕೊಂಡು ಕನ್ಫರ್ಮ್ ಮಾಡಿಕೊಂಡೇ ನೀವು ಪ್ರೊಸೀಡ್ ಆಗ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಅಂತ ಖಂಡಿತ, ಇಲ್ಲಾಂದ್ರೆ ತೊಂದರೆ ಆಗ್ಬೋದು. ಅದಕ್ಕೋಸ್ಕರ ಗಮನದಲ್ಲಿ, ಇಲ್ಲಾಂದ್ರೆ ನೀವು ಇದ್ದಲ್ಲಿ ಸ್ಯಾಲ್ರಿಯಲ್ಲಿ ಇನ್ಕ್ರೀಸ್ ಅಂತೂ ಬರುತ್ತೆ, ನಿಮ್ಗೆ ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಿಂದು ಖಂಡಿತ ಇಲ್ಲ. ಓಕೆ, ನಾವು ಗೊತ್ತಾಯ್ತು. ಹಾಗಾದ್ರೆ ಶನಿ ಮಹಾರಾಜನ ಒಂದು ದಶಮ ಸ್ಥಾನದ ಪ್ರಮಾಣದಿಂದ ಏನ್ ಘಟನೆ ಘಟಿಸ್ತದೆ ಇದು ನಿಮ್ಗೆ ಗೊತ್ತಾಯ್ತು. ಇನ್ನು ಕೆಲವರಿಗೆಲ್ಲ ಏನಾಗುತ್ತೆ, ಶನಿ ಮಹಾರಾಜ ಅಷ್ಟಮಾಧಿಪತಿಯಾಗಿ ಬರ್ತಾನಲ್ವ, ಅಷ್ಟಮಾಧಿಪತಿಯಾಗಿ ದಶಮದಲ್ಲಿದ್ದು ನಾಲ್ಕನೇ ಮನೆ ನೋಡ್ತಾನೆ. ಸೊ ಮನೆಯಲ್ಲಿ ಪರಿವರ್ತನೆ, ಜಾಗ ಮಾಡುವಂತ ಯೋಗ, ಅಥವಾ ಮನೆಯಲ್ಲಿ ಏನು ಡಿಸ್ಪ್ಯೂಟ್ ಉಂಟು ಅದನ್ನ, ಅಥವಾ ಜಾಗದ ವಿಚಾರದಲ್ಲಿ ಡಿಸ್ಪ್ಯೂಟ್ ಉಂಟು ಅದನ್ನ ಸಾಲ್ವ್ ಮಾಡುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಶನಿ ಮಹಾರಾಜ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡ್ತಾನೆ. ಸೊ ಅದಕ್ಕೆ ಬೇಕಾದ ನೀವೊಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ನಾನು ಹೇಳ್ತೀನಿ, ಮಿಥುನ್ ರಾಶಿಯವರಿಗೆ ಒಂದು ಪ್ರಿಕಾಷನ್ ಇದೆ, ಏನಂದ್ರೆ ನಿಮ್ಮ ಕಾರ್ಯಕ್ಷೇತ್ರ ಚೆನ್ನಾಗಿರ್ಬೇಕಾದ್ರೆ ನಿಮ್ಮ ತಂದೆಯ ಕುಟುಂಬದವ್ರ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡಿ ಅಂತ ಹೇಳಿ. ಆಕ್ಚುಲಿ ನಿಮ್ಮ ತಂದೆ ಕುಟುಂಬದವ್ರ ಜೊತೆ ರಿಲೇಶನ್ಶಿಪ್ ಚೆನ್ನಾಗಿರುವುದಿಲ್ಲ, ಒಂದು ಆಲ್ಮೋಸ್ಟ್ ಹೇಳ್ಬೇಕಾದ್ರೆ, ಓಕೆನಾ. ಬಟ್ ಅವ್ರ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡಿ, ಅವ್ರ ಜೊತೆಗೆ ಮಾತಾಡಿ, ಯಾರಿದ್ದಾರೋ ಅವ್ರ ಜೊತೆಗೆ ಮಾತಾಡಿ ನೀವು. ಆವಾಗ ಕೂಡ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳನ್ನ, ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳಿಕ್ಕೆ ನಿಮ್ಮಿಂದಂತೂ ಖಂಡಿತ ಸಾಧ್ಯತೆ ಉಂಟು. ಒಟ್ಟಾರೆ ಶನಿ ಮಹಾರಾಜನ ಒಂದು ಮೀನ ರಾಶಿ ಪ್ರವೇಶದಿಂದ ಚಂದ್ರನಿಂದ 10ನೇ ಮನೆಗೆ ಶನಿ ಬರ್ತಾನೆ. ಕಾರ್ಯಕ್ಷೇತ್ರ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಮಾಡುವುದರಿಂದ ಮುಂದೆ ಬರುವಂತಹ ಅಂದ್ರೆ 2025 ಏನುಂಟು ಬಹಳ ವಿಶೇಷ ರೀತಿಯಲ್ಲಿ ಕಾರ್ಯಕ್ಷೇತ್ರದಲ್ಲಿ ಒಂದು ದೊಡ್ಡ ಬದಲಾವಣೆಗಳು, ಒಂದು ಮಹತ್ವದ ಬದಲಾವಣೆಗಳನ್ನ ಕೊಡುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಒಂದು ಕಡೆ ಬಿಟ್ಟು ಮತ್ತೊಂದು ಕಡೆಗೆ ಹೋಗುವಂಥದ್ದು, ಒಂದು ದೇಶ ಬಿಟ್ಟು ಮತ್ತೊಂದು ದೇಶಕ್ಕೆ ಹೋಗುವಂಥದ್ದು, ಒಂದು ರಾಜ್ಯ ಬಿಟ್ಟು ಮತ್ತೊಂದು ರಾಜ್ಯಕ್ಕೆ ಹೋಗುವಂಥದ್ದು, ಒಂದು ಕಂಪನಿ ಬಿಟ್ಟು ಮತ್ತೊಂದು ಕಂಪನಿಗೆ ಹೋಗುವಂಥದ್ದು, ಯಾವುದೋ ಒಂದು ರೂಪದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿಗೆ ಚೇಂಜಸ್ ಅನ್ನ ಅನುಭವಿಸುವಂಥದ್ದು, ಅದಕ್ಕೆ ಬೇಕಾಗಿ ಟ್ರಾವೆಲಿಂಗ್ ಮಾಡುವಂತಹ ಯೋಗ ಭಾಗ್ಯ, ಕೆಲವರೆಲ್ಲ ವಿದೇಶ ಪ್ರಯಾಣ ಮಾಡುವಂತಹ ಯೋಗ ಭಾಗ್ಯ ಕೂಡ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಒಂದು ನಾನು ಹೇಳ್ತೀನಿ, ಪ್ರಿಕಾಷನ್ ತಗೊಂಡು ಅದರ ಬಗ್ಗೆ ನೀವು ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಮೇ ಬಿ ಒಳ್ಳೆ ರಿಸಲ್ಟ್ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನು ಗುರು ಮಹಾರಾಜನ ಇಲ್ಲಿಗೆ ಬಂದಾಗ, ಈಗ ಗುರು ಮಹಾರಾಜ ಎಲ್ಲಿದ್ದಾನೆ? ಆತ 12th house ಅಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಏನ್ ಮಾಡ್ತಾನೆ ಗುರು ಮಹಾರಾಜ? ಮಿಥುನ್ ರಾಶಿಯನ್ನ ಪ್ರವೇಶ ಮಾಡ್ತಾನೆ ಮೇ ತಿಂಗಳಲ್ಲಿ. ಓಕೆನಾ? ಮೇ ತಿಂಗಳಲ್ಲಿ ಆತ ಮಿಥುನ್ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಈಗ ಏನಾಗುತ್ತೆ ನಿಮ್ಗೆ, ಚಂದ್ರನ ಮೇಲೆ ಗುರುವಿನ ಭ್ರಮಣ ಆಗುತ್ತೆ, ಜನ್ಮದ ಗುರು ಬಂದ್ಬಿಡ್ತಾನೆ. ಸೊ ಜನ್ಮದ ಗುರು ಬಂದಾಗ ಗುರುಬಲ ಇಲ್ಲ ಅಂತಲೇ ಆಯ್ತು, ಗುರುಬಲ ಅಂತ ಇಲ್ಲ, ಗುರುಬಲ ಬರ್ಬೇಕಾದ್ರೆ 2026 ಬರ್ಬೇಕು ನಿಮ್ಗೆ, ಆನಂತರ ನಿಮ್ಗೆ ಗುರುಬಲ ಬರುತ್ತೆ. ಬಟ್ ಇಲ್ಲಿ ಬಹಳ ಮುಖ್ಯವಾಗಿ ಏನಾಗುತ್ತೆ ಅಂದ್ರೆ, ಎಲ್ಲೋ ಒಂದ್ ಕಡೆ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಆತ ಚಿಂತೆಯನ್ನ ಕೊಡ್ತಾನೆ, ಬಟ್ ನಿಮ್ಗೆ ಹಣಕಾಸು ಬರ್ಬೋದು, ತೊಂದರೆ ಇಲ್ಲ. ಆನಂತರ ಯಾರು ಕೆಲವರಿಗೆಲ್ಲ ಮದುವೆ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅದು ದುಡ್ಡಿನ ವಿಚಾರ ಇಟ್ಕೊಂಡು ಮದುವೆ ಜೀವನ ಡಿಸ್ಟರ್ಬೆನ್ಸ್ ಆಗ್ಬೋದು. ಅದಕ್ಕಿಂತಲೂ ದೊಡ್ಡ ಪ್ರಾಬ್ಲಮ್ ಏನಂದ್ರೆ, ಎಲ್ಲೋ ಒಂದ್ ಕಡೆ ನಿಮ್ಮ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ನಿಮ್ಮನ್ನ ಕಾಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದರ ಬಗ್ಗೆ ಮೊದಲೇ ಹೇಳಿದ್ದೇನೆ. ಅಂತ ಪ್ರಾಬ್ಲಮ್ ಬರ್ಬೋದು, ನಾನು ಹೇಳಿದ ಪ್ರಿಕಾಷನ್ ತಗೊಳ್ಳಿ, ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಓಕೆನಾ? ಇನ್ನು ಯಾವಾಗ ಗುರು ಮಹಾರಾಜ ನಿಮ್ಗೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ, ನಾನು ಹೇಳ್ತೀನಿ, ನೀವು ಯಾವ್ದಾದ್ರು ಸಾಹಸ ಕಾರ್ಯಗಳಿಗೆ ಕೈ ಹಾಕಿ ಅಂತ ಹೇಳ್ತೇನೆ. ಅಂದ್ರೆ ನೀವು ಯೋಗ ಕಲೀಲಿಕ್ಕೆ ಪ್ರಯತ್ನ ಮಾಡಿ, ವ್ಯಾಯಾಮ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ವಾಕಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಸ್ಪೋರ್ಟ್ಸ್ ಅಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿ, ಕ್ರಿಕೆಟ್ ಆಡ್ಲಿಕ್ಕೆ ಪ್ರಯತ್ನ ಮಾಡಿ, ಮಕ್ಕಳ ಜೊತೆಗೆ ಬೆರೀಲಿಕ್ಕೆ ಪ್ರಯತ್ನ ಮಾಡಿ, ಗ್ರೌಂಡ್ ಅಲ್ಲಿ ಹೋಗಿ ಏನಾದ್ರೂ ನೀವು ಮಾಡಿ, ಕಸರತ್ತು ಮಾಡಿ. ಓಕೆನಾ? ಸೊ ಇದರ ಮುಖಾಂತರ ಗುರುವಿನ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಏನು ಮಿಥುನ್ ರಾಶಿಯಲ್ಲಿ ಅದು ನಿಮ್ಗೆ ಪಾಸಿಟಿವ್ಗೆ ಕನ್ವರ್ಟ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರುತ್ತೆ. ಓಕೆನಾ? ಇದು ಒಂದು ವಿಚಾರ. ಎರಡನೇದಾಗಿ ಏನಾಗುತ್ತೆ ನಿಮ್ಗೆ, ಎಲ್ಲೊಂದ್ ಕಡೆ ಈಗ ಯಾವ್ದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ನೀವೇನ್ ಮಾಡಿ, ಯಾರಾದ್ರೂ ಈ ಸ್ಪೋರ್ಟ್ಸ್ ಮ್ಯಾನ್ ಇರ್ತಾರಲ್ವ, ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನಮ್ಮ ಸಚಿನ್ ತೆಂಡೂಲ್ಕರ್. ಹಾಗಾದ್ರೆ ಸಚಿನ್ ತೆಂಡೂಲ್ಕರ್ ಜೀವನ ಚರಿತ್ರೆಯನ್ನು ತೆಗೆದು ಓದಿ, ಅಥವಾ ನಿಮ್ಗೆ ಬೇಕಾದಂತ ಸ್ಪೋರ್ಟ್ಸ್ ಮ್ಯಾನ್ ಯಾರಿದ್ದಾರೆ ಅವರ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ ಅಂದ್ರೆ ಅದನ್ನ ತೆಗೆದುಕೊಂಡು ಓದಿ. ಮೋಟಿವೇಶನಲ್ ಸ್ಪೀಕರ್ಸ್ ಕೆಲವರು ಇರ್ತಾರೆ, ಅವರೆಲ್ಲ ಬುಕ್ಗಳನ್ನು ಬಿಡುಗಡೆ ಮಾಡಿರ್ತಾರೆ. ಮೋಟಿವೇಶನಲ್ ಸ್ಪೀಕರ್ಸ್ ಬರೆದಂತಹ ಬುಕ್ಸ್ ಅನ್ನ ಓದಿ, ಮೋಟಿವೇಟ್ ಮಾಡುವಂತ ಬುಕ್ಸ್ ಗಳನ್ನ ಓದಿ ನೀವು ಪ್ರತಿ ಬಾರಿ ಕೂಡ. ಅವಾಗ ಏನಾಗುತ್ತೆ, ಜನ್ಮದ ಗುರು ನಿಮ್ಗೆ ಅದೇನು ತೊಂದರೆಗಳನ್ನ ಕ್ರಿಯೇಟ್ ಮಾಡ್ಬೇಕು, ಅದೇನು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡೋದು ಮೇ ಬಿ ಮಾಡಲ್ಲ, ಅಥವಾ ಅಲ್ಲಿಂದ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಬರುತ್ತೆ. ಇನ್ನು ಬೇಕಾದ್ರೆ ಗುರುವಾರ ಗುರುವಾರ ದಿವಸ 300 ಗ್ರಾಮ್ ಕಡಲೆಯನ್ನ ಒಂದು ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಕಟ್ಟಿ ಅದನ್ನ ಪ್ರಾರ್ಥನೆ ಮಾಡಿ, ಅಥವಾ ದಾನ ಮಾಡಿ, ಅಥವಾ ನೀರಲ್ಲಿ ಹರಿಯಬಿಡಿ, ಅಥವಾ ಯಾರಿಗಾದ್ರೂ ನೀವು ದೇವಸ್ಥಾನದಲ್ಲಿ ಇಟ್ಟು ಬನ್ನಿ ಅಂತ ಹೇಳ್ತೇನೆ. ಸೊ ಇದು ಕೂಡ ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕೊಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನು ಯೋಗ್ಯ ವಯಸ್ಕರು ಮದುವೆಗೆ ಬೇಕಾದ ಪ್ರಯತ್ನ ಮಾಡ್ಬೋದು, ಬಟ್ ನಿಮ್ಗೆ ಮದುವೆ ಏನೇ ಇದ್ರು ಕೂಡ ಬರುವ ವರ್ಷಕ್ಕೆ ಅಂತ ಉಂಟು. ಬಟ್ ಪ್ರಯತ್ನ ಮಾಡೋದ್ರಲ್ಲಿ ಏನೂ ತೊಂದರೆ ಇಲ್ಲ, ಯಾಕಂದ್ರೆ ಇಯರ್ ಎಂಡ್ ಆಗ್ತಾ ಹೋದಾಗೇನೆ, ಅಂದ್ರೆ ಈ ಒಂದು ಆಗಸ್ಟ್ ನಂತರ ಏನಾಗುತ್ತೆ, ಮದುವೆ ಫಿಕ್ಸ್ ಆಗಿ ಮುಂದಿನ ವರ್ಷ ಮದುವೆ ಆಗುವಂತಹ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಬಟ್ ಇದೆಲ್ಲ ಫೈನಲ್ ಪ್ರೆಡಿಕ್ಷನ್ ಅಂತೂ ಖಂಡಿತ ಅಲ್ಲ. ನಿಮ್ಮ ಜಾತಕ ಅಂದ್ರೆ ನಿಮ್ಮ ಲಗ್ನ ಚಾರ್ಟ್ ಅನ್ನ ತೋರಿಸಿ ಅದರಲ್ಲಿ ಒಂದು ವಿವರಣೆಯನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದು ಒಳ್ಳೆ ರಿಸಲ್ಟ್ ಅನ್ನ ಒಳ್ಳೆ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡುತ್ತೆ. ಎಷ್ಟು ಬೇಕಾದ್ರೂ ಮಾಡ್ಬೋದು. ಇದು ಮಕ್ಕಳ ವಿಚಾರ ಏನು, ಅದೇನು ಇದೇನು, ಮದುವೆ ಎಲ್ಲ ಮಾಡ್ಬೋದು. ಬಟ್ 1.5 ಗಂಟೆ ವಿಡಿಯೋ ಆಗುತ್ತೆ, ಸೊ ಯಾರು ಕೂಡ ನೋಡೋಕೆ ಇಷ್ಟಪಡಲ್ಲ. ಮತ್ತೆ ಅದಕ್ಕೋಸ್ಕರ ಶಾರ್ಟ್ ಆಗಿ ಸ್ವೀಟ್ ಆಗಿ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಆನಂತರ ಯಾರಿಗೆಲ್ಲ ಕನ್ಸಲ್ಟೆನ್ಸಿ ಬೇಕೋ ಅವರಿಗೆಲ್ಲ ನನ್ನ ನಂಬರ್ ಏನಿದೆ ಅದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೆನ್ಸಿಯನ್ನ ಪಡ್ಕೋಬಹುದು ನೀವು, ಪರವಾಗಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಸಿನ್ಸಿಯರ್ ಆಗಿ ಯಾರಿಗೆಲ್ಲ ನಿಮ್ಮ ಬಗ್ಗೆ ಕೇಳಬೇಕು ಅಂತವ್ರು ಮಾತ್ರ ನನಗೆ ಕರೆ ಮಾಡಿ. ಇಲ್ಲಾಂದ್ರೆ ಕೆಲವರೆಲ್ಲ ಏನ್ ಮಾಡ್ತಾರೆ, ಸರ್ ಎಷ್ಟು ಗಂಟೆ ಮಾತಾಡ್ತೀರಾ, ಎಷ್ಟು ಹೊತ್ತು, ನಾನು ಎಷ್ಟು ಹೊತ್ತು ಮಾತಾಡೋದು ಅಗತ್ಯನಾ, ನಿಮ್ಮ ಬಗ್ಗೆ ಏನು ಹೇಳ್ತೀನಿ ಅದು ಅಗತ್ಯನಾ, ಅದು ಮುಖ್ಯವಾಗಿರುತ್ತಾ ಅಲ್ಲ?
ಎಷ್ಟೊತ್ತು ಮಾತಾಡ್ತೇನೆ ಅನ್ನುವುದಕ್ಕಿಂತಲೂ ನಿಮ್ಮ ಬಗ್ಗೆ ನಾನು ಏನು ಹೇಳ್ತೇನೆ, ನಿಮ್ಮ ಜಾತಕ ಆಕ್ಚುಲಿ ಏನು ಅಲ್ಲಿ ರಿಸಲ್ಟ್ ಬರ್ತಾ ಉಂಟು, ನಿಮ್ಮ ದಶಾಭುಕ್ತಿ ಯಾವ ಇಂಪ್ಯಾಕ್ಟ್ ಕೊಡ್ತಾ ಉಂಟು, ಏನು ಪರಿಹಾರಗಳನ್ನ ಮಾಡ್ಬೋದು, ಘಟನೆಗಳು ಯಾವಾಗ ಯಾವಾಗೆಲ್ಲ ಘಟಿಸ್ತದೆ, ಅದರ ಬಗ್ಗೆ ತಾನೇ ತಿಳ್ಕೊಬೇಕು ನೀವು. ಎಷ್ಟು ನಾನೇನು ಇಡೀ ದಿನ ಮಾತಾಡಿದೆ ಏನು ಪ್ರಿಡಿಕ್ಷನ್ ಬರುತ್ತೆ ನಿಮ್ಗೆ? ಸೊ ಅದಕ್ಕೋಸ್ಕರ ಸೊ ಅಂಥದ್ದೇನಾದ್ರೂ ಇದ್ರೆ ಎಷ್ಟೊತ್ತು ಮಾತಾಡ್ತಿರೋ ಅಂಥವ್ರು ಬೇಕಾಗಿಲ್ಲ ಕರೆ ಮಾಡೋದು. ಬಟ್ ಸಿನ್ಸಿಯರ್ ಆಗಿ ನಿಮ್ಗೆ ಕೇಳಿಸ್ಕೊಳ್ಬೇಕು. ಸರ್ ನನ್ನ ಜಾತಕ ಸರ್ ಇದು, ನನ್ನ ಜಾತಕದ ಬಗ್ಗೆ ಅದು ಏನ್ ಕಥೆ ಹೇಳ್ತಾ ಉಂಟು ಸರ್, ದಶಾಭುಕ್ತಿ ಏನುಂಟು ಸರ್, ನಂಗೆ ಯಾವಾಗ ಒಳ್ಳೇದಾಗುತ್ತೆ ಸರ್, ಸೊ ಇದರ ಬಗ್ಗೆ ಸ್ವಲ್ಪ ನನಗೆ ವಿವರಣೆ ಕೊಡಿ ಅಂತ ಹೇಳಿದ್ರೆ ನಾನು 100% ಕೊಡಬಲ್ಲೆ ನಿಮಗೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಏನಿದೆ ನನ್ನ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ಅನ್ನು ಫಿಕ್ಸ್ ಮಾಡ್ಕೊಳ್ಳಿ. ನೀವು ಕರೆ ಮಾಡಿದ 2 ದಿನದ ನಂತರ ಆಯ್ತು ನಿಮಗೆ ಅಪಾಯಿಂಟ್ಮೆಂಟ್ ಸಿಗ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಓಕೆ, ನಾ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಅದು ಮಿಥುನ್ ರಾಶಿಯವರ ಒಂದಷ್ಟು ವಿಚಾರಗಳು, ಒಂದಷ್ಟು ಒಂದು ಸೀಕ್ರೆಟ್ಸ್ ಏನು ಅದು ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇದು ರಫ್ ಆಗಿರುವಂತದ್ದು, ರಫ್ ಐಡಿಯಾ ಬಂತು ನಿಮ್ಮ ಪಾಲಿಗೆ, ಗೊತ್ತಾಯ್ತು ಈಗ ನೀವೇನ್ ಮಾಡ್ಬೇಕಂತ. ಪ್ರಿಕಾಷನ್ ಕೂಡ ಕೊಟ್ಟಿದ್ದೇನೆ, ಪರಿಹಾರ ಕೂಡ ಹೇಳಿದ್ದೇನೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಸೊ ಈಗೇನ್ ಮಾಡ್ತೇನೆ, ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.